ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ನಿನ್ನೆ ರಾತ್ರಿ ಒಂದು ವಿಡಿಯೋ ಹಾಕಿದ್ದೆ. ತುಮಕೂರಿನ ತಿಪಟೂರಿನಲ್ಲಿ ನಡೆದಿರುವಂತಹ ದಲಿತ ಕುಟುಂಬದ ಮೇಲಿನ ದೌರ್ಜನ್ಯದ ಕುರಿತು ಆ ವಿಡಿಯೋದಲ್ಲಿ ಸಂಪೂರ್ಣವಾದ ವಿವರಗಳನ್ನು ಹಾಕಿದ್ದೆ. ದೌರ್ಜನ್ಯಕ್ಕೆ ಒಳಗಾಗಿ already S C S T atrocity ಅಡಿಯಲ್ಲಿ ಕೇಸು ದಾಖಲಾಗಿರುವಂತಹ ಸಂತ್ರಸ್ತ ಕುಟುಂಬ ತನ್ನ ಮೇಲೆ ಮತ್ತೆ ದಾಳಿ ಆಗುತ್ತೆ, ಆ ನೋವನ್ನು ತೋಡ್ಕೊಳ್ಳೋದಕ್ಕೆ ಅಥವಾ ದೂರನ್ನು ಕೊಡೋದಕ್ಕೆ ಪೊಲೀಸ್ ಠಾಣೆಗೆ ಹೋದರೆ ಪೊಲೀಸರು ನಡೆಸ್ಕೊಂಡಿರುವಂತಹ ರೀತಿ ಮತ್ತು ಆ ಕುಟುಂಬವನ್ನ ನೆಲದ ಮೇಲೆ ಕೂರಿಸಿ, ಪೊಲೀಸ್ ಠಾಣೆಯಲ್ಲಿ ನೆಲದ ಮೇಲೆ ಕೂರಿಸಿ ಅವಮಾನಿಸಿರುವಂತಹದ್ದನ್ನ ಆ ವಿಡಿಯೋದಲ್ಲಿ ವಿವರಣೆ ಕೊಟ್ಟಿದ್ದೀನಿ. ಆ ವಿಡಿಯೋವನ್ನ ನೀವು ನಿನ್ನೆ ಆ ವಿಡಿಯೋವನ್ನ ಟೈಮ್ ಲೈನ್ ಅಲ್ಲಿ ನೋಡಬಹುದು. ಈ ಒಂದು ವಿಡಿಯೋದಲ್ಲಿ ಇದು ಆಡಿಯೋ ಹಾಕಿದ್ದೀನಿ. ಆ ಸಂತ್ರಸ್ತ ಮಹಿಳೆ ಆ ಕುಟುಂಬಕ್ಕಾಗಿರುವಂತಹ ಅನ್ಯಾಯ ಮತ್ತು ಏನೆಲ್ಲ ಘಟನೆಗಳು ನಡೀತಾ ಇದೆ ಕಳೆದ ಆರೇಳು ತಿಂಗಳಿಂದ ಈ ಪ್ರಕರಣದಲ್ಲಿ ಮತ್ತು ಏನಾಯಿತು ಅನ್ನೋದನ್ನ ಅವರದೇ ಧ್ವನಿಯಲ್ಲಿ ನೀವು ಕೇಳಿಸ್ಕೊಳ್ಬಹುದು.
ಆ ಆ ಥರದ್ರಲ್ಲೆಲ್ಲ ನಮಗೆ ನಂಬಿಕೆ ಹುಟ್ಟಿಸಿ ಕಡಿಮೆ ಸೀರೆ ಥರ ಕೊಡೋದು. ಅವನು ಉದ್ಯಮಿ ಅಣ್ಣ, ಅವನು
ಓಕೆ.
ರೇಷ್ಮೆ ತಯಾರಕ ಉದ್ಯಮಿ. ಅವ್ನಿಗೆ ಡಾಬಾಗಳಿದೆ ಮತ್ತು ಏನೇನೋ ಇದೆ ಅಣ್ಣ. ಅವರ ಬಿಸ್ನೆ ದೊಡ್ಡ ಉದ್ಯಮಿ ಅವನು.
ಹಾಂ ಹಾಂ ಹಾಂ
ನಂಬಿಕೆ ಹುಟ್ಟಿಸಿ ಏನು ಹಿಂಗೆ ಮನೆ ಹರಾಜಿಗೆ ಬಂದಿದೆ, ಹೆಲ್ಪ್ ಮಾಡಿ ಸಹಾಯ ತಗೊಂಡ್ಬಿಟ್ಟು ನಮಗೆ ವಿರೋಧ ಆಗ್ಬಿಟ್ಟ ಅಣ್ಣ.
ಹಾಂ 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 ಆಮೇಲೆ ನಿಮ್ಗೆ ದುಡ್ಡು ಇನ್ನೂ ವಾಪಸ್ ಬಂದಿಲ್ವಾ ಅದು?
ಇಲ್ಲ ಅಣ್ಣ, ಅದನ್ನು ಕೋರ್ಟಿಗೆ ಹಾಕಿದ್ವಣ್ಣ. ಅದನ್ನು ಚೆಕ್ ಬೌನ್ಸ್ ಕೇಸ್ ಮಾಡ್ಕೊಂಡು ಅವರು ಯಪ್ಪ ಅವರನ್ನೇ ನೋಡಿ ಹಾವು ಅಂದ್ಕೊಂಬಿಟ್ಟೆ ನಾನು
ಹ್ಞೂ. ಎಷ್ಟಮ್ಮ ಅದು? ಎಷ್ಟು ಎಷ್ಟು ಹಣ ಅದು?
ಅಣ್ಣ. ಅದು ಇಪ್ಪತ್ತು ಲಕ್ಷದ ಎಂಬತ್ತು ಸಾವಿರ ಅಣ್ಣ.
ಓಹೋ, ಇಪ್ಪತ್ತು ಲಕ್ಷದ ಎಂಬತ್ತು ಸಾವಿರ.
ಹಾಂ, ಅದು ಲಕ್ಷದ ಹಾಕಿದ್ವಿ ಅಣ್ಣ ನಾವು ಗ್ರಾಮದಲ್ಲಿ.
ಓ, ಚೀಟಿ ಹಾಕಿದ್ದ ಅದು?
ಹಾಂ ಅಣ್ಣ.
ಚೀಟಿ ಹಾಕಿದ್ದನ್ನು ಮೋಸ ಮಾಡಿದ್ದಾನೆ.
ಹಾಂ, ಇಲ್ಲ ಅಣ್ಣ, ಚೀಟಿ ಎತ್ಕೊಂಡ್ರಣ್ಣ ಅವರು, ನೆಟ್ ಕ್ಯಾಶ್ ಕೊಡ್ತಾರೆ. ಚೀಟಿ ಅವರು ಮೋಸ ಮಾಡಿ ಅಂದರೆ ಎಲ್ಲ ಅವ್ರ ಜನಾಂಗದವರೇ ಅಲ್ಲವರಾ.
ಹಾಂ ಹಾಂ.
ಪ್ಲ್ಯಾನ್ ಓಡಿಸಿ ಪ್ಲ್ಯಾನ್ ಮುಖಾಂತರ ನಮ್ಮನ್ನು ಒಟ್ಟು ಈ ಹಿಂಸೆಗೆ ತಳ್ಳೋರಣ್ಣ. ಪ್ಲ್ಯಾನ್ ಓಡಿಸಿದ್ರು ಅವರು.
ಓಕೆ.
ಪ್ಲ್ಯಾನ್ ಪ್ರಕಾರವಾಗಿ ನಮ್ಮನ್ನು ಈ ಥರ ಬಡಿದು ಬಿಸಾಕಿದಾರಣ್ಣ.
ನೀವು ಚೀಟಿ ಹಾಕಿದ್ರಾ ಅವ್ರ ಹತ್ರ?
ನಾವು ಹಾಂ ಅಣ್ಣ, ನಾವು ಚೀಟಿ ಹಾಕಿದ್ವಿ. ನಾವು ಈಗಲೇ ಅಲ್ಲ ಅಣ್ಣ, ನಮಗೆ ಯಾವುದು ಬ್ಯಾಂಕಲ್ಲಿ ಯಾವುದು ಅಮೌಂಟ್ ಸೇವು ಅದು ಇದು ಇಲ್ಲ ಅಣ್ಣ.
ಹಾಂ ಹಾಂ.
ಐದು ಸಾವಿರ ರೂಪಾಯಿ ಚೀಟಿಯಿಂದಲೂ ನಾವು ಕೂಡಿಟ್ಕೊಂಡು ಬಂದಿದ್ವಣ್ಣ. ನಾವು ಉಣ್ತೀವೋ ತಿಂತೀವೋ ಒಟ್ಟು ಸ್ವಾಭಿಮಾನದಲ್ಲಿ ಬದುಕಬೇಕು ಅಂತೇಳಿ ನಮ್ಮ ಮನೆಯವ್ರು ನಮಗೆ ಕಲಿಸ್ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ.
ಆ ಇದರಿಂದ ನಾವು ಆ ಥರ ಇದು ಮಾಡ್ಕೊಂಡು ಬಂದಿದ್ದನ್ನು ಅವನು ತಗೊಂಡು ಅದು ಗಲಾಟೆ ನಡೀತು ಅಣ್ಣ.
ಹಾಂ ಹಾಂ.
ಸ್ವಿಚ್ ಆಫ್ ಮಾಡ್ಕೊಂಡ್ನಲ್ಲ, ಮನೆ ಗೊತ್ತಾ, ಮನೆ ಹತ್ರ ಹೋದಲ್ಲ, ಅದು ಅವನಿಗೆ ತಪ್ಪಾಯ್ತಂತೆ ರೀ.
ಓಕೆ.
ಆ ತಪ್ಪಾಗಿದ್ದು ಏ ಬಾಬು ಫೋನ್ ಮಾಡ್ತೈತೆ ನೋಡಿ ಕೇಳು ಏನು ಅಂತ. ಬಾಬು ಮೋಹನ್ ಬಾಬು. ಹಂಗೆ ಇದು ಮಾಡಿ ಅಣ್ಣ, ಅದು ಗಲಾಟೆ ಆಗಿತ್ತಣ್ಣ, ಅದು ಬಿ ರಿಪೋರ್ಟ್ ಆಯ್ತಣ್ಣ. ಅವಾಗಲೂ ನಮ್ಮದು ಕಂಪ್ಲೇಂಟ್ ತೊಗೊಂಡಿರ್ಲಿಲ್ಲ ಅಣ್ಣ. ಅವರೆಲ್ಲ ಇನ್ಫ್ಲೂಯೆನ್ಸ್ ಇರೋ ಜನ ಅಣ್ಣ. ಅವನು ಕೌನ್ಸಲರ್ ಅವರಪ್ಪ
ಕಂಪ್ಲೇಂಟ್ ತಗೊಂಡಿದ್ರೆ ಎಫ್ ಐ ಆರ್ ಆಗಿರ್ಲಿಲ್ವಾಗ?
ಅಣ್ಣ.
ಎಫ್ ಐ ಆರ್ ಆಗಿರ್ಲಿಲ್ವೇ ನಮ್ಮಾಗ?
ಇಲ್ಲ ಇಲ್ಲ ಅಣ್ಣ, ಒಂದೂವರೆ ತಿಂಗಳು ನಮ್ಮನ್ನು ಅಲ್ಸಿದ್ರು ಅಣ್ಣ. ಇಲ್ಲೇ ನಮ್ಮ ಸಮುದಾಯದವರು ಅವ್ರ ಪರ ಹೋಗಿದ್ರು ಅಣ್ಣ.
ಹ್ಮ್
ಎಲ್ಲರೂ ಪೂರ್ತಿ ಅಂದರೆ ಅವ್ರ ಪರ ಅವ್ರು ಕರ್ದಿದ್ದಾರಣ್ಣ
ಹ್ಮ್
ಎಲ್ಲರೂ. ನಾವು ಏಕಾಏಕಿ ನಾನು ನಮ್ಮ ನನ್ನ ಫ್ಯಾಮಿಲಿ ಬಿಟ್ಟರೆ ನನಗೆ ಯಾರೂ ಇಲ್ಲ ಅಣ್ಣ.
ಹಾ ಹಾ ಹಾ
ಇಡೀ ಕೌನ್ಸಿಲರ್ ಎಷ್ಟು ಜನ ಇದ್ದಾರೋ ತಿಪಟೂರಲ್ಲಿ ಅಷ್ಟು ಜನ ಕೌನ್ಸಿಲರು ಮತ್ತು ನಮ್ಮ ಸಮುದಾಯದವರೆಲ್ಲ ಅವ್ರಿಗೆ ಸಪೋರ್ಟಿವ್ ಇದ್ದರು ಅಣ್ಣ ಅವತ್ತು ಇಡೀ ಸ್ಟೇಷನ್ ತುಂಬಾನ.
ಹಾ ಹಾ
ನಮ್ಮ ಪರ ಇದ್ದಿದ್ದು ನನ್ನ ಕುಟುಂಬ ಮಾತ್ರ ಅಣ್ಣ.
ಹಾ
ಹಂಗಾಗಿ ಏನಾಯ್ತು ಅವತ್ತು ಎಫ್ ಐ ಆರ್ ಆಗಲಿಲ್ಲ ಅಣ್ಣ. ಆಮೇಲೆಲ್ಲ ಸತ್ಯತೆಗಳನ್ನು ಕೇಳಿದ್ರು, ಕೊಟ್ಟಿರೋದಕ್ಕೆಲ್ಲ ಪ್ರೂಫ್ ಕೊಡು ಅದು ಇದು ಅಂತೆಲ್ಲ ಕೇಳಿದ್ರು ಅಣ್ಣ.
ಹ್ಮ್
ಅದಕ್ಕೆಲ್ಲ ತಗೊಂಡೋಗಿ ಕೊಟ್ವಿ ಅಣ್ಣ. ಪ್ರೂಫ್ ಕೊಟ್ಟಾದ್ಮೇಲೆ ಸತ್ಯ ಅನ್ನೋದು ಗೊತ್ತಾಯ್ತಲ್ಲ ನಮ್ಮ ಸಮುದಾಯದವ್ರಿಗೆ, ಇಲ್ಲ ಇದು ಮೋಸ ಮಾಡಿದ್ದಾನೆ ಇವನು ಅಂತೇಳಿ. ಅವಾಗ ಅವ್ರೇನು ಮಾಡಿದ್ರು, ನಮ್ಮ ಕಡೆ ಹೆಲ್ಪ್ ಮಾಡೋಕೆ ಬಂದರು ಅಣ್ಣ.
ಹ್ಮ್
ಆವಾಗ ಅವ್ನು ಏನು ಮಾಡಿದ್ರು ಅದು ಒಪ್ಕೊಳ್ಳಿಲ್ಲ, ಇಲ್ಲ ನಾನು ಕೊಟ್ಟಿದ್ದೀನಿ ಅಂತಲೇ ಸಾಧಿಸೋಕ್ಕೆ ಹೋದ ಅವನು.
ಹಾ ಹಾ
ಆಮೇಲೆ ನಮ್ಮ ಮನೆಯವರು ಹಂಗೆ ಹಿಂಗೆ ಒಂದು ಸ್ವಲ್ಪ ಅವ್ರು ನಂಬಿರೋ ದೇವ್ರ ಮೇಲೆ ಬಂದು ಅವ್ನ ಮಕ್ಕಳು ಹಿಡ್ಕೊಂತೀರ ಸತ್ಯ ಮಾಡಿ, ನಾನು ಮೂವತ್ತು ವರ್ಷ ನಾನು ದುಡ್ದಿಲ್ಲ, ನನ್ನ ಕುಟುಂಬದಲ್ಲಿ ನಾವು ಐದು ಜನ ಅಂದ್ಕೊಂತೀವಿ, ನಾನು ಬಿಟ್ಬಿಡ್ತೀನಿ, ಮತ್ತೆ ಕೊಟ್ಟರು ನಾನು ಇಸ್ಕೊಳ್ಳಲ್ಲ, ನಲ್ವತ್ತು ಸಾವಿರ ಕೊಡ್ಬೇಕು ಅದನ್ನು ಇಸ್ಕೊಳ್ಳಲ್ಲ ಅಂತ ಹೇಳಿ ಅಂದರು.
ಹ್ಮ್
ಆವಾಗ ನಮ್ಮ ಸಮುದಾಯದಲ್ಲಿ ಒಬ್ಬರು ನಮಗೆ ಬೈದರು ಅಣ್ಣ, ನಮ್ಮ ರಂಗಸಮಣ್ಣ ಅನ್ನೋರು.
ಹ್ಮ್ ಹ್ಮ್
ಅವನು ಎಲ್ಲ ಬಿಟ್ಟು ಕೂತಿದ್ದಾನೆ, ನೀವು ಅದು ಹಂಗಿಂದಿರಾ, ಅವ್ನು ಮೋಸ ಮಾಡಿದಾನಂತ ಈಗ ಪ್ರತಿಯೊಬ್ಬರಿಗೂ ಅರಿವಾಗಿದೆ.
ಹ್ಮ್
ಅವರು ಮೋಸಗಾರ ನನ್ನ ಮಕ್ಕಳು, ಅವ್ರು ಮೋಸ ಮಾಡೋಕ್ಕೋಸ್ಕರ ಪ್ರಮಾಣ ಬೇಕಾದ್ರೂ ಮಾಡೋಕೆ ರೆಡಿ ಇದ್ದಾರೆ ಅವರು.
ಹ್ಮ್
ನೀವು ಯಾವುದೇ ಕಾರಣಕ್ಕೂ ಈ ತಪ್ಪು ಮಾಡಬೇಡಿ, ಕರಿಬೇಡಿ ಪ್ರಮಾಣಕ್ಕೆ ಅಂತ ನಮಗೆ ಬುದ್ಧಿ ಹೇಳಿದ್ರು.
ಹೌದು. ಹ್ಮ್
ಆದರೂ ಅಣ್ಣ ಮತ್ತು ಅವನು ಸುಮಾರು ಒಂದು ತಿಂಗಳು ಅಣ್ಣ ಅಲ್ಲಿ ಕೊಡ್ತೀನಿ ಇಲ್ಲಿ ಕೊಡ್ತೀನಿ, ಎಂಟು ಲಕ್ಷ ಕೊಡ್ತೀನಿ, ಹತ್ತು ಲಕ್ಷ, ಹದಿನೈದು, ಏನೇನೋ ಒಂಥರ ಸಬೂಬು ಹೇಳ್ಕೊಂಡು ಹೇಳ್ಕೊಂಡು ನಮ್ಮನ್ನು ಯಾಮಾರಿಸಿ ಕಂಪ್ಲೇಂಟೇ ಕೊಡ್ದಂಗೆ ಮಾಡಾಕ್ಬಿಟ್ರು ಅಣ್ಣ.
ಹ್ಮ್
ಅದು ಆಮೇಲೆ ಅದಷ್ಟೆಲ್ಲ ಆದಮೇಲೆ ನಮ್ಮ ಮನೆಯವರು ನಾವು ತಿರ್ಗಾ ಅಲ್ಲಿ ಎಸ್ ಪಿ ಅವ್ರ ಹತ್ರ ಹೋಗಿ ಅಲ್ಲಿಗೆ ಹೋದ್ವಿ ಅಣ್ಣ.
ಹ್ಮ್
ಅಲ್ಲಿ ಕಂಪ್ಲೇಂಟ್ ಅಲ್ಲಿ ಬರ್ಕೊಟ್ರು, ಎಸ್ ಪಿ ಸರ್ ಬರ್ಕೊಟ್ರು, ಮೂರು ನಾಲ್ಕು ದಿವಸ ತಡವಾಗಿ ತಗೊಂಡ್ರು ಅಣ್ಣ ಕಂಪ್ಲೇಂಟ.
ಹ್ಮ್ ಹ್ಮ್
ಆಮೇಲೆ ಅದೇನೋ ಆಯಿತು ಅಣ್ಣ, ಅದನ್ನ ಸುಮ್ಮನೆ ಆಗ್ಬಿಟ್ವಿ ನಾವು. ಇನ್ನೇನು ನಾವು ಮೋಸ ಹೋದ್ವಿ ಅಂತ ತಿಳ್ಕೊಂಡು ಎಲ್ಲರೂ ಬುದ್ಧಿ ಹೇಳಿದ್ರು, ಎಲ್ಲ ಚೆಕ್ ಬೌನ್ಸ್ ಮಾಡಿ ಚೆಕ್ ಹಾಕೊಳ್ಳಿ, ಇದ್ರಲ್ಲಿ ನಿಮಗೆ ಮೋಸ ಆಗಲ್ಲ ಅಂತ ಅಂದರು ಅಣ್ಣ.
ಹ್ಮ್
ಸರಿ ಅಂತೇಳಿ ನಾವೇನು ಮಾಡಿದ್ವಿ, ಚೆಕ್ ಬೌನ್ಸ್ ಹಾಕಿ ಇದು ಮಾಡಿದ್ವಿ ಅಣ್ಣ.
ಎಸ್ ಎಸ್ ಪಿ ಆಫೀಸ್ಗೆ ಹೋದಾಗ ಎಫ್ ಎಫ್ ಐ ಆರ್ ಆಯ್ತಾ?
ಆಮೇಲೆ
ಬರೀ ಇದು ತಗೊಂಡ್ರ, ಎನ್ ಸಿ ಆರ್ ತಗೊಂಡ್ರ?
ಹಾಂ ಅಣ್ಣ, ಹಾಂ ಎಫ್ ಐ ಆರ್ ಆಮೇಲೆ ಮಾಡಿದ್ರು ಅಣ್ಣ, ಎಸ್ ಪಿ ಅವ್ರ ಹತ್ರ ಹೋಗಿ ಬಂದಮೇಲೆ.
ಹಾ ಹಾ ಸರಿ. ಅವಾಗೇನು ಜ ಬ
F F I R F I R ಆಗಿದ್ದ ಕಾಪಿ ಏನು ಮಾಡಿದ್ರು ಅಣ್ಣ, ಇದು ಮಾಡಿದ್ರು ಅಣ್ಣ, ಹ್ಞೂ ಏನು ಬಿ ರಿಪೋರ್ಟ್ ಮಾಡಿದ್ರು ಅಣ್ಣ.
ಹಾ
ಈ ಸಾಕ್ಷಿದಾರನ್ನ ಕರ್ಕೊಂಡು ಹೋದ್ವಲ್ಲಣ್ಣ ನಾವು,
ಹಾ ಹಾ
ಅವರನ್ನ ಕರ್ಕೊಂಡು ಹೋಗಿದ್ದವ್ರನ್ನ ಎದುರಿಸಿದ್ರು ಅಣ್ಣ. ಇಲ್ಲಿ ಹೋಗ್ಬೇಕಾದ್ರೆ ನಮ್ಮ ಹತ್ರ ಮಾತಾಡ್ಕೊಂಡು ಒಳಗಡೆ ಹೋದ್ರೆ D Y S P sir ಹತ್ರ, ಅಲ್ಲಿಂದ ರಿಟರ್ನ್ ಬರ್ಬೇಕಾದ್ರೆ ನಮ್ಮನ್ನು ಮಾತಾಡ್ಸಂಗೆ ತಾಕೀತು ಮಾಡ್ಬಿಟ್ಟಿದ್ರಣ್ಣ.
ಹ್ಮ್
ಇಲ್ಲ ಇಲ್ಲ ಮಾತಾಡಿಸ್ಬಿಡಿ ಅಕ್ಕ, ಬೇಡ ಅಣ್ಣ, ಅಕ್ಕ ನಮ್ಮನ್ನು ಮಾತಾಡಿಸ್ಬೇಡಿ ಅಂತ ಅವರೇ ಆಟೋ ಚಾರ್ಜ್ ಕೊಟ್ಟು ಆಟೋ ಹತ್ತಿಸ್ ಕಳ್ಸಿದ್ರು ಅಣ್ಣ.
ಹ್ಮ್
ಅಷ್ಟು ಭಯಭೀತರನ್ನಾಗಿ ಮಾಡಿ ಅವರನ್ನ.
ಹಾಂ ಹಾಂ
ಒಳ ಹೋಗೋವಾಗ ನಗ್ತಾ ನಮ್ಮ ಜೊತೇಲಿ ಮಾತಾಡ್ಕೊಂಡು ಹೋದ್ರಣ್ಣ, ಬರೋವಾಗ ಮಾತಾಡ್ಸೋದಿಲ್ಲ, ಮಾತುಕತೆನೂ ಇಲ್ಲ ಈಗ ಇದುವರೆಗೂ ಅಣ್ಣ. ಆ ರೀತಿ ಮಾಡಾಕ್ಬಿಟ್ಟಿದ್ದಾರೆ ಅವರನ್ನು.
ಅವಾಗ ಏನಮ್ಮ ಈಗ ಏನ್ ಕೇಸ್ ಆಗಿತ್ತು? ಇದು ಸಾಲದ ದುಡ್ಡದ ವಿಚಾರಕ್ಕಾಗಿತ್ತಾ, ಜಾತಿ ಕೇಸ್ ಆಗಿತ್ತಾ?
ಅವನು ಇಲ್ಲ ಅಣ್ಣ, ನಾವು ದುಡ್ಡು ಕೇಳಕ್ಕೆ ಹೋದಾಗ ಅವನು ಗೇಟ್ ಮುಟ್ಬೇಡ್ರಿ ಅಂತ ನನ್ನ ಜಾತಿ ಎತ್ತಿ ಮಾತಾಡ್ದಣ್ಣ ಅವನು ಅವತ್ತು.
ಹಾ ಹಾ ಹಾ
ಹೊಲ್ಮಾನ್ ಇಡೀ ಕುಟುಂಬನೇ ಸೇರ್ಕೊಂಡ್ಬಿಟ್ರು ಅಣ್ಣ. ಅವನ ಹೆಂಡ್ತಿ, ಅವನ ಹೆಂಡ್ತಿ, ತಂದೆ ತಾಯಿ ಮತ್ತು ಅತ್ತೆ ಸೊಸೆ ಎಲ್ಲರೂ ಸೇರ್ಕೊಂಡು ಅವ್ರು ಒಂದು ಸ್ವಲ್ಪ ಹಂಗೆ ಅಣ್ಣ, ಒಂದು ಸ್ವಲ್ಪ ಕ್ಯಾಸ್ಟಿಸಮ್ ಜಾಸ್ತಿ ಅಣ್ಣ ಅವರು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಅದನ್ನು ಮಾತಾಡಿದ್ರು ಅಂತ ಅಟ್ರಾಸಿಟಿ ಕೇಸ್ ಆಗಿತ್ತು ಅಣ್ಣ.
ಹಾ
ಆಗಿದ್ದನ್ನು ಬಿ ರಿಪೋರ್ಟ್ ಮಾಡಿದ್ರು D Y S P sir. ಅವ್ರು ಹೇಳ್ತಿದ್ರು ನಾನು ಈ ಬಿ ರಿಪೋರ್ಟ್ ಮಾಡ್ತೀನಿ ಅಂತಲೇ ಯಾವಾಗ ಹೋದರೂ ಹೇಳ್ತಾನೆ ಇದ್ದರು ಅಣ್ಣ.
ಹಾ ಹಾ ಹಾ
ಅದು ಹಂಗೆ ಆಯಿತು ಅಣ್ಣ. ಬಿ ರಿಪೋರ್ಟ್ ಆಗಿದ್ದು ಏನಾಯಿತು, ಅವನಿಗೆ ಭಾಳ ತುಂಬ ಸದರ ಆಗೋಗ್ಬಿಡ್ತು ಅಣ್ಣ.
ಹಾ
D Y S P office ಹತ್ರನೇ ಅಣ್ಣ, ಮುಂಭಾಗದಲ್ಲೇ ಏ ಸೂಳೆ ಮುಂಡೆ ನಿನ್ನನ್ನು ತೆಗೀದಲೇ ಬಿಡಲ್ಲ ಅಂತ ಹೇಳೋದ ಅಣ್ಣ.
ಹಾ
ನಾನು ಆ ತಕ್ಷಣ ಹೋಗಿ D Y S P sir ಹತ್ರನೇ ಹೇಳಿದ್ವಿ ಅಣ್ಣ.
ಹಾ ಹಾ ಹಾ
ಅಲ್ಲಿ ಹೇಳಿದ್ರು ಅವರು, ನಿನ್ಗೇನು ಬರೋಕೆ ಹೇಳಿದ್ವೇನಮ್ಮ, ನೀನೇನಕ್ಕಮ್ಮ ಬಂದೆ, ನೀನು ಹೋಗಮ್ಮ, ನೀನು ನೀನು ಕರೆದಿದ್ದಾರೆ ಯಾರಮ್ಮ, ನಿನಗೆ ಬರೋಕೆ ಹೇಳಿದ್ದಾರೆ ಯಾರಮ್ಮ, ನಾವೇನಾರು ಫೋನ್ ಮಾಡಿದ್ವಾ ಅಥವಾ ಅವ್ನಿಗೆ ಬೈಯು ಈ ಥರ ಅಂತ ನಾವೇನಾರು ಅವ್ನಿಗೆ ಹೇಳ್ಕೊಟ್ವಾ, ನೀನು ಬಂದಿದ್ದು ನಿನ್ನ ತಪ್ಪು, ನಾವು ಕರೀದಲೇ ಬಂದಿದ್ದು ಅಂತ ತುಂಬ ಆರ್ಭಟ ಮಾಡಿದ್ರು ಅಣ್ಣ ಅಲ್ಲಿ.
ಹ್ಮ್ ಹಾ ಹಾ
ಅವ್ರ ಎದುರಿಗೇನೆ ನಮ್ಗೊಂಥರ ಅಲ್ಲೊಂಥರ ಯಾಕಾರು ಹೇಳೋದ್ನಪ್ಪ ಅನ್ನಿಸ್ಕೊಂಡು ಸುಮ್ಮನೆ ಇದ್ದಿದ್ರು ಆಗ್ತಾಯಿತ್ತು ಅನ್ನೋ ರೇಂಜಿಗೆ ಅವಮಾನ ಆಗೋಯ್ತ್ರಣ್ಣ.
ಹಾ
ಸರಿ ಅಂದ್ಕೊಂಡು ಬಂದ್ವಿ, ನಡಿಯಮ್ಮ ನಮ್ಮ ಮನೆ ಹತ್ರನ ಅಂತ ಅಂದರು.
ಹ್ಮ್ ಹ್ಮ್
ಬಂದ್ವಿ ಅಣ್ಣ. ಬಿ ರಿಪೋರ್ಟ್ ಆಯ್ತು. ಅಲ್ಲಿಂದ ಇಲ್ಲಿ ನಾವೆಲ್ಲೇ ವ್ಯಾಪಾರ ಹೋದ್ರು ಹಿಂದ್ಗಡೆ ಬರೋದು, ಒಂಥರ ಭಯಭೀತರನ್ನಾಗಿ ಮಾಡೋದು, ಒಂಥರ ಹಣಕ್ಕೂ ತುಣುಕು ಮಾತುಗಳನ್ನು ಆಡೋದು, ಕೆಟ್ಟ ಕೆಟ್ಟ ಮಾತಾಡೋದು.
ಹ್ಮ್ ಹ್ಮ್ ಹ್ಮ್
ಏನು ಅವ್ನಿಗೇನು ತಿಳಿಯುತ್ತೆ, ನಮ್ಗೆ ಎಷ್ಟು ಹಿಂಸೆ ಕೊಡೋಕೆ ಸಾಧ್ಯನೋ ಅಷ್ಟೆಲ್ಲ ಮಾಡ್ದ ಅಣ್ಣ.
ಹಾ
ಆ ಮಾಡಿದ ತಕ್ಷಣ ತಕ್ಷಣ ನಾನೇನು ಮಾಡಿದೆ, ಸರ್ಕಲ್ ಇನ್ಸ್ಪೆಕ್ಟ್ರಿಗೆ ಹೇಳ್ತಾನೇ ಬಂದೆ ಅಣ್ಣ.
ಹ್ಮ್
ಇಲ್ಲಮ್ಮ ನಾನು ಚೆನ್ನೈಯಲ್ಲಿದ್ದೀನಮ್ಮ, ನಾನು ಬಂದುಬಿಟ್ಟು ಅವನಿಗೆ ವಾರ್ನ್ ಮಾಡ್ತೀನಮ್ಮ, ನಾನು ಡೆಲ್ಲಿಲಿ ಇದ್ದೀನಮ್ಮ, ಇಲ್ಲಿ ಮೀಟಿಂಗಲ್ಲಿ ಇದ್ದೀನಿ ಅಂತ ಹಿಂಗೆ ಹೇಳ್ತಾ ಇದ್ರು ಅಣ್ಣ. ಒಂದೊಂದು ಕಾ ಒಂದೊಂದು ದಿನ ಏನು ಹೇಳ್ತೀನಿ ಅದಕ್ಕೊಂದು ಅವ್ರು ಏನಾದ್ರು ಹೇಳಿರೋರು.
ಹ್ಮ್ ಹ್ಮ್
ಒಂದು ಸಲ ನಮ್ಮ ಮನೆಯವರು ನಾವು ವ್ಯಾಪಾರಕ್ಕೆ ಹೋಗ್ಬೇಕಾದ್ರೆ ನಮ್ಮ ಮನೆಯ ಮುಂಭಾಗಕ್ಕೆ ಬಂದು ಆ ರೋಡಲ್ಲಿ ಅಣ್ಣ, ಕುರ್ಕೆ ರೋಡಲ್ಲಿ ನಮ್ಮ ಮನೆಯವ್ರಿಗೆ ಅವ್ನು ಬರ್ತಾನೆ ಅಂತ ನಮಗೆ ಗೊತ್ತೇ ಇಲ್ಲ ಅಣ್ಣ.
ಹಾ ಹಾ
ಒಂದು ಸ್ವಲ್ಪ ದೂರಕ್ಕೆ ನಮ್ಮ ಮನೆಯವ್ರು ಒಂದು ಸ್ವಲ್ಪ ಕಣ್ಣು ಒಂದು ಸ್ವಲ್ಪ ಮಬ್ಬು ಇದೆ ಅಣ್ಣ, ನನಗೆ ಆಗಿರ್ಬೋದು ಅವ್ರಿಗೆ ಆಗಿರ್ಬೋದು.
ಹಾ
ಅದು ತೀರಾ ಸಡನ್ಲಿ ಬಂದ್ಬಿಟ್ಟಿದ್ದು. ನಾವು ಈ ಟರ್ನ್ ಮಾಡ್ಕೋಬೇಕು, ಆ ಕಡೆ ಈ ಕಡೆ ಗಮನ ಇರುತ್ತೆ ಅಣ್ಣ, ಗಾಡೀಲಿ ನಿಧಾನಕ್ಕೆ ಹೋಗ್ತಾ ಇದ್ ಇದ್ವಲ್ಲ.
ಹ್ಮ್
ಅವನು ಸಡನ್ಲಿ ಬಂದ್ಬಿಟ್ಟು ಏನು ಮಾಡಿದ, ನಮ್ಮ ಮನೆಯವ್ರ ಮುಖಕ್ಕೆ ಒಗ್ದು ಅಣ್ಣ ತೊಳ್ಟೆನ. ನೀ ಏನು ಕಿತ್ಕೊಂಡ್ರೆ ಒಂದು ಲಕ್ಷ ಕೊಟ್ಟಿದ್ದೀನಿ ಡಿ ವೈ ಎಸ್ ಪಿಗೆ, ಸರ್ಕಲ್ಗೆ ಐವತ್ತು ಸಾವಿರ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ನಾನೇನು ಮಾಡಿದೆ ತಕ್ಷಣನ, ರೀ ಗಾಡಿ ನಿಲ್ಲಿಸ್ರಿ ಅಂತ ಗಾಡಿ ನಿಲ್ಲಿಸಿ, ನಿಂತ್ಕೊಳ್ಳೋ ಸೂಳೆ ಮಗನೇ ಬೈ ನಿಂತು ಹೇಳು ಆ ಮಾತಾ ಅಂತ ಹೇಳಿ ಕರೆದೆ ಅಣ್ಣ ಅವನನ್ನು.
ಹ್ಮ್ ಹ್ಮ್
ಹೇಳ್ಕೊಂಡು ಮುಂದ್ಕೆ ಹೋದ ಅಣ್ಣ. ಆ ಮಾತು ಹೇಳಿದ್ರೆ ಅದಕ್ಕೆ ವೀಡಿಯೋ ತೊಗೊಂಬಾರಮ್ಮ, ಆಡಿಯೋ ತೊಗೊಂಬಾರಮ್ಮ ಅಂತಾರೆ ಅಣ್ಣ.
ಹಾಂ
ನನಗೆ ವೀಡಿಯೋ ಆಡಿಯೋ ಬರೋಂಗಿದ್ದಿದ್ರೆ ಇವತ್ತು ನಾನು ಹೊಡೆದಿರೋದು ಮಾತ್ರ ಗೊತ್ತಂಗೆ ಮಾಡ್ತಾ ಇರಲಿಲ್ಲ ಅಣ್ಣ.
ಹಾಂ ಹಾಂ ಹಾಂ
ನಾನು ಅವತ್ತು ಅವ್ನು ಅಂದಿದ್ದಕ್ಕೆ ನಾನು ಅಲ್ಲೇ ಶೆಲ್ಫ್ನ ಅಲ್ಲಿರೋ ಶೆಲ್ಫ್ ಕಲ್ಲಿ ಮೇಲೆ ಮೊಬೈಲ್ ಇಟ್ಟು ಹೋಗಿದ್ದೀನಿ ಅಣ್ಣ. ಆ ದೊಣ್ಣೆ ಅವ್ನು ಹಿಡ್ಕೊಂಡ್ರೆ ದೊಣ್ಣೆ ನೋಡಿ ಹೆದರ್ಕೊಂಡು ನಾಲ್ಕು ಜನ ಇದ್ದಾರಲ್ಲ ಅಂತ ಮೊನ್ನೆ ಎಲ್ಲದಕ್ಕೂ ವೀಡಿಯೋ ಆಡಿಯೋ ಕೇಳ್ತಾರಣ್ಣ.
ಹ್ಞೂ
ಇದಕ್ಕೆ ನಮಗೆ ವೀಡಿಯೋ ಆಡಿಯೋ ಮಾಡೋಕ್ಕೆ ಬರೋಲ್ಲ.
ಹೌದು.
ಇದನ್ನೇ ಸದ್ರ ಇಟ್ಕೊಂಡಣ್ಣ ಟೀಕೆ ಟಿಪ್ಪಣಿ ಮಾಡ್ತಾಯಿದ್ರು. ಮೊನ್ನೆ ಇಪ್ಪತ್ತೇಳನೇ ತಾರೀಕಲ್ಲಿ ಕೇಸ್ ಇತ್ತಣ್ಣ ನಮ್ದು, ಇದೇ ಯಾವುದು ಈ ಅಟ್ರಾಸಿಟಿದು.
ಹ್ಞೂ
ನಾವು ಹೋಗಲಿಲ್ಲ ಅಣ್ಣ. ನಮ್ಗೆ ಯಾಕೋ ಒಂದು ಸ್ವಲ್ಪ ಮನಸ್ಸಿಗೆ ತೀರ ಜಿಗುಪ್ಸೆ ಆಗ್ಬಿಟ್ಟಿದೆ, ಇಷ್ಟೊಂದು ಅನ್ಯಾಯಕ್ಕೆ ಒಳಗಾದ್ವಲ್ಲ ಅಂತನ.
ಹ್ಞೂ
ಅದು ಏನು ಮಾಡಿದೆ ಅವತ್ತು ಮೊನ್ನೆ ವ್ಯಾಪಾರಕ್ಕೆ ಹೋಗ್ತಾ ಇದ್ರು ಅಣ್ಣ, ಇವ್ರು ನಾಲ್ಕು ಜನ ಪೆಟ್ಟಿಗೆ ಅಂಗಡಿ ಒಳಗಡೆ ಕೂತಿದ್ದಾರಣ್ಣ.
ಹ್ಞೂ
ಅರವತ್ತಡಿ ಡಿಸ್ಟೆನ್ಷನ್ ರೋಡು ಅಣ್ಣ ನಾವು ಹೋಗ್ತಾ ಇರೋ ಜಾಗ ಅಣ್ಣ. ನಮ್ಮ ಗಮನದಲ್ಲಿ ನಾವು ಲೆಫ್ಟಲ್ಲಿ ಹೋಗ್ತಾ ಇದ್ದೀವಿ ಅಣ್ಣ, ರೈಟ್ ಸೈಡು ಪೆಟ್ಟಿಗೆ ಅಂಗಡಿ ಒಳಗಡೆ ಕೂತಿದ್ದಾರೆ ಅವರು.
ಹ್ಞೂ ಹ್ಞೂ
ಅಲ್ಲೇನು ಮಾಡಿದ ಅವನು ಇಪ್ಪತ್ತೇಳನೇ ತಾರೀಕಲ್ಲಿ ನಾವು ಕೇಸ್ ಅಟೆಂಡ್ ಮಾಡಿಲ್ವಲ್ಲ ಅಟ್ರಾಸಿಟಿ ಕೇಸ, ಅವ್ರು ತುಂಬ ನಗು ಹಾಡ್ಕೊಂಡು ವಿಷಲ್ ಹೊಡೆದು ಅಣ್ಣ. ಅಲ್ಲಿಂದ ಅಷ್ಟು ದೂರ ಕೇಳಂಗೆ ನನಗೆ ಅವ್ರು ಅಲ್ಲಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ.
ಹ್ಞೂ
ನಾವು ಲೆಫ್ಟಲ್ಲಿ ಹೋಗ್ತಾ ಇದ್ದೀವಿ ಅಣ್ಣ.
ಹಾಂ
ಏ ಅದು ಏನು ಗೊತ್ತಣ್ಣ, ಏಯ್ ಒಲ್ಮೋ ಕಿತ್ತಿ ಏನೇ ಕಿತ್ಕೊಂಡೆ ಅಂತ ಒಂಥರ ಏನು ವ್ಯಂಗ್ಯವಾಗಿ ಹಾಡು ಹೇಳೋ ರೀತಿ ಇರ್ಬೋದು ಅದು ಅಂತ ಏನು ಅಸಹ್ಯಕರವಾಗಿ ಅಣ್ಣ.
ಹ್ಞೂ
ಆಮೇಲೆ ಬೆಟ್ಟಲ್ಲಿ ಕೈಯಲ್ಲಿ ಒಂಥರ ಬೆಳ್ಳು ಮಾಡಿ ತೋರ್ಸೋಣ, ಬಿಡಲ್ಲ ಅಂತ ಅನ್ನೋದು. ನಾನೇ ಮಾಡಿ ಅವ್ರ ಗಾಡಿ ನಿಲ್ಸಿಸ್ರಿ ಅಂತ ಹೇಳಿ ನಿಲ್ಸಿಸ್ದೆ ಅಣ್ಣ. ಅವರು ಅಲ್ಲಿ ದೊಣ್ಣೆ ತಗೊಂಡಿದ್ರು ಅಣ್ಣ, ಆ ಇದರೊಳಗೇನೆ ಪೆಟ್ಟಿಗೆ ಅಂಗಡಿ ಒಳಗಡೆ.
ಹ್ಞೂ
ನಾನು ನನ್ನ ಸೇಫ್ಟಿಗೋಸ್ಕರ ನಾನು ಅಲ್ಲಿ ಬಿದ್ದಿದ್ದನ್ನು ಕೋಲು ತಗೊಂಡು ಹೋದೆ ಅಣ್ಣ.
ಹ್ಞೂ
ಅವನು ನನ್ನನ್ನು ನೂಕಾಡಿದ್ದು ದಬ್ಬಾಡಿದ್ದು ನನಗೆ ಕೈಯಲ್ಲಿ ತಲೆಗೆ ಹೊಡೆದಿದ್ದು ಅದು ಯಾವುದೂ ರೆಕಾರ್ಡ್ ಇಲ್ಲ ಅಣ್ಣ.
ಹ್ಞೂ
ಅವ್ರು ಮಾಡಿದ ಕೆಲಸ ಅಣ್ಣ.
ಹ್ಞೂ
ನಾನು ದೊಣ್ಣೆ ತಗೊಂಡಾಗ ಅವ್ನಿಗೆ ನನ್ನ ಸೇಫ್ಟಿ ರಕ್ಷಣೆಗೆ ಅವ್ನು ಅವ್ನು ತಗೊಂಡಿದ್ದು ದೊಣ್ಣೆಗೆ ಹೆದ್ರ್ಕೊಂಡು ಆ ನಾಲ್ಕು ಜನಕ್ಕೂ ಹೆದ್ರ್ಕೊಂಡು ನಾನು ದೊಣ್ಣೆ ತಗೊಂಡು ಅವ್ನಿಗೊಂದು ಹೊಡೆದ್ನಲ್ಲ, ಅದು ಎಲ್ಲ ಈಗ ತಪ್ಪಾಗ್ಬಿಟ್ಟಿದೆ ಅಣ್ಣ.
ಅದೇನು ರೆಕಾರ್ಡ್ ಆಗಿದೆಯಾ ಅದು?
ಹಾಂ, ಅದು ಅವರು ಟೈಪ್ ಮಾಡ್ಕೊಂಡಿದ್ದಾರೆ ಅಣ್ಣ ಅವರು.
ಅಂದರೆ ಫೋನಲ್ಲಿ ರೆಕಾರ್ಡ್ ಮಾಡ್ಕೊಂಡಿದ್ದಾರಾ ವಿಡಿಯೋ?
ಹಾಂ, ಫೋನಲ್ಲಿ ಹೇಳ್ತಾನೆ ಇದ್ರಣ್ಣ ಅವರು, ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ರಣ್ಣ. ಪದೇ ಪದೇ ಅದೇ ಹಿಂಸೆ ಕೊಡೋರು ಆ ರೋಡಲ್ಲಿ ಅಣ್ಣ.
ಹ್ಞೂ
ಬೇರೆ ರೋಡೇ ಆಗಿರ್ಬೋದು, ಎಲ್ಲೇ ಆಗಿದ್ರು ಅದು ಇದು ತೀರಾ ಓವರಾಗಿ ಹೋಗ್ಬಿಟ್ನಲ್ಲ ನನಗೆ ಅವತ್ತು. ಅದು ನನ್ನ ನನಗೆ ಎರಡೇಟು ಅವ್ನು ಹೊಡೆದಿದ್ರು ನನಗೇನು ಅನ್ನಿಸ್ತಿರ್ಲಿಲ್ಲ ಅಣ್ಣ.
ಹ್ಞೂ
ಹೋಗೋದ್ನಲ್ಲ ಅವತ್ತು ನಮ್ಮನೆಯವರು ಆ ಥರ ಉಬ್ಬಿದ್ರು ನಮಗೇನು ಅನ್ನಿಸ್ತಾ ಇರಲಿಲ್ಲ.
ಹಾಂ
ಪದೇ ಪದೇ ನನ್ನ ಜಾತಿ ಎತ್ತಿ ಕೂಗ್ದಾಗ ನನಗೂ ಏನೋ ಈಗ ಹುಟ್ಬಿಟ್ಟಿದ್ದೀವಣ್ಣ ಈ ಜಾತಿಲಿ, ಈಗ ಏನು ಮಾಡ್ಬೇಕು ಹೇಳಿ ನಾವು?
ಹೌದು.
ಆ ಜಾತಿನೇ ಎತ್ತಿ ಹೆಂಗೆ ಇದನ್ನ ಎತ್ತಿದ್ರೆ ಅವ್ಳಿಗೆ ತಡ್ಕೊಳಕ್ಕೆ ಆಗಲ್ಲ, ಅವ್ರ ಕುಟುಂಬಕ್ಕೆ ಅನ್ನೋದು ಅದೊಂದು ವೀಕ್ನೆಸ್ ಇಟ್ಕೊಂಬಿಟ್ಟಿದಾರಣ್ಣ ಅವರು.
ಹ್ಞೂ ಹ್ಞೂ
ಅಷ್ಟು ಜೋರಾಗಿ ಕೂಗಿ ನಿನ್ನನ್ನು ಬಿಡಲ್ಲ ಬಿಡಲ್ಲ ಅನ್ನೋದು ಮಾತ್ರ ಯಾವುದೂ ರೆಕಾರ್ಡ್ ಆಗಿಲ್ಲ ಅಣ್ಣ. ನೀನು ತೆಗೆದೇ ತೆಗಿತೀವಿ ಅಂತಿದ್ರಲ್ಲ, ಅದು ರೆಕಾರ್ಡ್ ಆಗಿಲ್ಲ ಅಣ್ಣ.
ಹಾಂ
ನಾನು ಹೊಡೆದಿರೋದು ಮಾತ್ರನ ವೀಡಿಯೋ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಈಗ ಅದರಿಂದ ನನ್ನನ್ಗೆ ಇದು ಮಾಡ್ತಾ ಇದ್ದಾರೆ ಅಣ್ಣ, ನಿನ್ನದೇ ತಪ್ಪು ನಿಮ್ಮದೇ ತಪ್ಪು ಅಂತ ಕೇಸ್ ಮಾಡ್ತಾ ಇಲ್ಲ ಅಣ್ಣ.
ಹಾಂ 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 ಈಗ ನಿಮ್ಮ ಮೇಲೆ ಏನು ಕೇಸ್ ಆಗಿದೆಯಾ?
ಗೊತ್ತಿಲ್ಲ ಅಣ್ಣ, ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಮೊನ್ನೆ ಕಂಪ್ಲೇಂಟ್ ಕೊಡೋಕೆ ಹೋದ್ರಣ್ಣ ಸರ್ಕಲ್ ಸರು, ಒಂದೂವರೆ ಗಂಟೆ ಟೈಮ್ ನಿಂತಿದ್ದೀವಣ್ಣ, ಡೋರ್ ಪಕ್ಕದಲ್ಲೇ ನಿಂತಿದ್ದೀವಿ, ಆ ಕಡೆ ಈ ಕಡೆ ಆದರೂ ಅವ್ರಿಗೆ ಕಾಣಿಸಲ್ವೇನೋ ನಾವು ಅಂತ.
ಹ್ಞೂ. ಹ್ಮ್.
ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಗಿ ಬಂದ ಮೇಲೆ ಅಲ್ಲೇ ನಿಂತಿದ್ದೀವಣ್ಣ. ಆ ಒಂದು ಮಾತು ನಮ್ಮನ್ನು ನೋಡ್ತಾ ಇಲ್ಲ ತಿರುಗಿ ಅಣ್ಣ.
ನಿಮ್ಗೇನು ಗಾಯ ಆಗಿತ್ತಾ ಆಸ್ಪತ್ರೆಗೆ ಹೋಗಿದ್ದು?
ಹ್ಞೂ ಅಣ್ಣ, ಬೆನ್ನು ಹ್ಞೂ ಅಣ್ಣ, ಒಳ ಏಟು ತುಂಬಾ ಆಗಿತ್ತು ಅಣ್ಣ. ಅಂದರೆ ಅವನು ಕೈಯಲ್ಲೆಲ್ಲ ಹೊಡೆದ್ನಲ್ಲ ಅಣ್ಣ,
ಹಾ.
ತುಂಬಾ ಸ್ವಲ್ಪ ಪೆಟ್ಟು ಆಗಿತ್ತಣ್ಣ. ಅವರು ಡಿಸ್ಚಾರ್ಜ್ ಮಾಡಿರಲಿಲ್ಲ, ನಮಗೂ ಡಿಸ್ಚಾರ್ಜ್ ಮಾಡಿದ್ರೆ ಕಂಪ್ಲೇಂಟ್ ಕೊಡೋಣ ಅಂತೇಳಿ, ಇಲ್ಲ ಇವತ್ತೊಂದು ದಿನ ಇರಬೇಕಮ್ಮ ಅಂದ್ಕೊಂಡು ಆರು ದಿವ್ಸ ಐದನೇ ದಿವ್ಸಕ್ಕೇನೋ ಡಿಸ್ ಆರು ದಿವ್ಸಕ್ಕೆ ಡಿಸ್ಚಾರ್ಜ್ ಮಾಡಿದ್ರು ಅಣ್ಣ.
ಹಾ.
ಎಕ್ಸ್ರೇ ಸ್ಕ್ಯಾನಿಂಗು ಎಲ್ಲ ಮಾಡಿ
ಹ್ಮ್ ಹ್ಮ್
ಸರಿ ಅಂದ್ಕೊಂಡು ಹೋದ್ರೆ ಅಣ್ಣ ಕಂಪ್ಲೇಂಟ್ ತೊಗೊತಾ ಇಲ್ಲ. ಅಲ್ಲಿ ಅಲ್ಲಿ ಇಲ್ಲಿ ಕುತ್ಕೊಳ್ರಿ ಅಂತೇಳಿ ಆ ಜಾಗನೇ ತೋರಿಸ್ದಂಗೆ ಹೇಳೋದಂಗೆ ಹೇಳ್ತಾ ಇದ್ದಾರಣ್ಣ.
ಹ್ಮ್.
ಇಲ್ಲೇ ಕೂತ್ಕೊಳ್ಳಿ, ನಿಂತಿದ್ದೀವಣ್ಣ, ಅಟ್ಲೀಸ್ಟ್ ಒಂದು ಕುರ್ಚಿ ಮೇಲೆ ಕೂತ್ಕೊಳ್ಳಿ ಬನ್ನಿ ಅಂತ ಒಬ್ರೊಬ್ರು ಹೇಳ್ತಾ ಇಲ್ಲ ಅಣ್ಣ.
ಹಾ.
ಇಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿದಾಗ ಅವ್ರು ತೋರಿಸಿದ ಜಾಗದಲ್ಲಿ ಕುಂತ ಮೇಲೆ ಕುರ್ಚಿ ಮೇಲೆ ಕುತ್ಕೊ ಬನ್ನಿ ಅಂತ ಕರೀತಾ ಇದ್ದಾರಣ್ಣ. ಅದು ಏನು ರೇಂಜಿಗೆ ಅಣ್ಣ, ಒಂಥರ ದೌರ್ಜನ್ಯದ ರೀತಿಯಲ್ಲಿ ಕರೀತಾ ಇದ್ದಾರೆ ಎಲ್ಲ ಅವ್ರು ಹೇಳಿದ ಜಾಗದಲ್ಲಿ ಕುಂತ ಮೇಲೆ.
ಹ್ಮ್. ಹ್ಮ್ ಹ್ಮ್.
ಇಷ್ಟು ನಡೆದಿದೆ ಅಣ್ಣ. ಇವಾಗಲೂ ಎಫ್ ಐ ಆರ್ ಅವತ್ತು ಎದ್ದೋಗಿ ಅಮ್ಮ ಅಂತೇಳಿ ಎಸ್ ಪಿ ಸರ್ ಹತ್ರ ಫೋನ್ ಮಾಡಿಸಿದ್ರು ಅಣ್ಣ, ಅಡಿಷನಲ್ ಎಸ್ ಪಿ ಸಾಹೇಬರು.
ಓಕೆ.
ಬೆಳಗ್ಗೆಗೆ ಕೇಸ್ ಮಾಡಿಕೊಡ್ತಾರಮ್ಮ ಎಫ್ ಐ ಆರ್ ಕಾಪಿ, ಈಗ ಮನೆಗೆ ಹೋಗಮ್ಮ ನೀನು, ಡಿ ವೈ ಎಸ್ ಪಿ ಹೋಗಿ ಅಲ್ಲೆಲ್ಲ ಇದು ಮಾಡಿಬಿಟ್ಟು ನಿಂಗೆ ನಾಳೆ ಸಿಗುತ್ತೆ ಎಫ್ ಐ ಆರ್ ಕಾಪಿ ಅಂತ ಹೇಳಿದರು ಅಣ್ಣ.
ಹ್ಮ್.
ನಿನ್ನೆ ಹೋಗಿ ಕೇಳಿದ್ರೆ ಅಣ್ಣ, ಇಲ್ಲ ನಾನು ಎಫ್ ಐ ಆರ್ ಕಾಪಿ ಮಾಡೋಕ್ಕೆ ಬರಲ್ಲ ನನಗೆ, ಎಸ್ ಪಿ ಸರ್ರೇ ಹೇಳಬೇಕು ಅಥವಾ ಡಿ ವೈ ಎಸ್ ಪಿ ಹೇಳಬೇಕು, ನಾನು ಮಾಡೋಕ್ಕಾಗಲ್ಲಮ್ಮ ಎಫ್ ಐ ಆರ್ ಕಾಪಿ ಅಂತ ಹೇಳಿ ಕಳಿಸಿದ್ರು ಅಣ್ಣ.
ಹೌದಾ? ಯಾವ ಊರಮ್ಮ ಇದು?
ಇಷ್ಟು ನಡೆದಿದೆಯಾ ಅಣ್ಣ.
ಯಾವ ಊರು, ಯಾವ ಸ್ಟೇಷನ್?
ತಿಪಟೂರು ಅಣ್ಣ, ತಿಪಟೂರು ಅಣ್ಣ, ತಿಪಟೂರು ಟೌನ್ ಸ್ಟೇಷನ್ ಅಣ್ಣ.
ತಿಪಟೂರು, ತಿಪಟೂರು ಟೌನ್ ಸ್ಟೇಷನ್. ನಿಮ್ಮ ಹೆಸರಮ್ಮ?
ಹಾಂ ಅಣ್ಣ, ಮಂಜುಳಾ ಅಣ್ಣ. ನಮ್ಮ ಮನೆಯವ್ರ ಹೆಸರು ಬಸವರಾಜು.
ಬಸವರಾಜ್ ಅಲ್ವಾ?
ಹಾಂ ಅಣ್ಣ.
ಆ, ಸರಿನಮ್ಮ, ನಮ್ದು ಚಾನಲ್ ಇದೆ, ಎರಡು ಚಾನಲ್ ಇದೆ, ಸ್ವಲ್ಪ ಜನರಿಗೆ ರೀಚ್ ಆಗುತ್ತೆ. ನಾನು ಮಾಡ್ತೀನಿ, ವಿಡಿಯೋ ಮಾಡ್ತೀನಿ ಅದು.
ಹೌದಾ ಅಣ್ಣ?
ಆ, ನಿಮ್ದು ಮಾತುಗಳನ್ನೆಲ್ಲ ಬಳಸ್ಕೊಂಡು ಮಾಡ್ತೀನಿ.
ಹಾಂ ಅಣ್ಣ,
ಆ, ನೋಡೋಣಮ್ಮ, ಬೇರೆ ರೀತಿಯಲ್ಲಿ ಏನಾಗ್ಬೋದು ಅಂತ ನೋಡ್ತೀನಿ ನಾನು.
ತುಂಬ ಧನ್ಯವಾದಗಳು ಅಣ್ಣ.
ಹ್ಮ್, ಆ ಥರ ಏನಿಲ್ಲಮ್ಮ, ಎಲ್ಲ ನಮ್ಮ ಸಮುದಾಯಕ್ಕೆ ಏನೋ ಸಮಸ್ಯೆ ಆದಾಗ ನಾವು ಧ್ವನಿ ಎತ್ತಲೇಬೇಕಲ್ವಾ?
ಒಂದು ಹಾಂ ಅಣ್ಣ,
ನಾವು ಧ್ವನಿ ಎತ್ತಿಲ್ಲ ಅಂದ್ರೆ ತುಳಿದು ಬಿಸಾಕ್ಬಿಡ್ತಾರೆ.
ಹೌದು ಅಣ್ಣ.
ನೀವು ಇಷ್ಟು ಧೈರ್ಯವಾಗಿ ಹೋರಾಡ್ತಿದ್ದೀರಲ್ಲ, ಅದೇ ಖುಷಿ ಆಯ್ತು ನನಗೆ. ನೀವೇನ್ ಸುಮ್ನಿಲ್ವಲ್ಲ, ತಿರುಗಿ ಬೀಳ್ತಿದ್ದೀರಾ, ಮಾಡ್ಲೇಬೇಕು.
ಇಲ್ಲ ಅಣ್ಣ, ಧೈರ್ಯ ಇದಕ್ಕೊಂದು ಒಂದೇ ಇದು ಒಂದೇ ಒಂದು ಕಾರಣ ಹೇಳ್ತೀನಿ ಅಣ್ಣ. ಇಷ್ಟು ಧೈರ್ಯ ಅಣ್ಣ ಮೊದಲಿತ್ತು ಅಣ್ಣ, ಧೈರ್ಯ ನಮ್ಮ ಮನೆಯವ್ರಿಗೂ ನನಗೂ.
ಹಾ ಹಾ.
ಇದನ್ನು ಕೇಳಿದ್ದೆ ಕೇಳ್ತೀನಿ, ಈಗ ಧೈರ್ಯ ಹದಗೆಡಿಸ್ಕೊಂಡಿದ್ದೆ ಅಣ್ಣ. ಈಗ ಒಂದು ಇಪ್ಪತ್ತು ದಿನದಲ್ಲಿ ನಮ್ಮ ಮನೆಯವ್ರಿಗೆ ಹೇಳಿದ್ದೆ ನಾನು, ಅಂದರೆ ಇವರು ಮಾಡೋರಲ್ಲ, ಇದು ಸೇವನೆ ಮಾಡೋಕೆ ಆಗ್ತಾಯಿಲ್ಲ, ಒಂದು ಸ್ವಲ್ಪ ಸ್ವಾಭಿಮಾನದ ಬದುಕು ಬಿಟ್ಟು ಬಂದ್ವಿ ನಾವು.
ಹ್ಮ್. ಹಾ ಹಾ ಹಾ.
ಯಾರ ಹತ್ರನೂ ಯಾರಿಗೂ ಮೋಸ ಮಾಡೋದು ಅದು ಇದು ಏನೂ ಮಾಡಲಿಲ್ಲ ಅಣ್ಣ ನಾವು.
ಹಾ.
ಗಂಜಿ ತಿನ್ನಲಿ, ಒಳ್ಳೆ ಬಟ್ಟೆ ಇಲ್ದಿರೂ ಪರವಾಗಿಲ್ಲ, ಸ್ವಾಭಿಮಾನದಲ್ಲಿ ಏನೋ ಚಿಕ್ಕ ಪುಟ್ಟ ವ್ಯಾಪಾರ ಮಾಡ್ಕೊಂಡು ಒಳ್ಳೆ ಬ ನನ್ನ ಒಳ್ಳೊಳ್ಳೆ ಕಸ್ಟಮರ್ಸ್ ದೇವತೆ ಇದ್ದರು ವ್ಯಾಪಾರ ಮಾಡ್ಕೊಂಡು ಜೀವನ ನಡೆಸ್ತಾ ಇದ್ವಿ ಅಣ್ಣ.
ಹ್ಮ್ ಹ್ಮ್.
ನಮ್ಮ ಮನೆಯವರು ಆ ಥರ ನೊಂದ್ಕೊಂಡಿದ್ದು ನಾನು ಬಹಳ ನೋಡಿಬಿಟ್ಟೆ ಅಣ್ಣ. ನಮ್ಮ ಮನೆಯವರು ಯಾರಲ್ಲೂ ನ್ಯಾಯ ಸಿಗ್ತಾ ಇಲ್ವಲ್ಲ ಅಂತ.
ಇಲ್ಲಮ್ಮ, ನೊಂದ್ಕೊಂಡ್ರೆ ಏನಾಗಲ್ಲ, ನೊಂದ್ಕೊಂಡ್ರೆ ನಾವು ಹ್ಮ್.
ನಮ್ಮ ಮನೆಯವರು ಇಲ್ಲ ಅಣ್ಣ, ನಮ್ಮ ನಮ್ಮ ಮನೆಯವ್ರು ಹೇಳಿದ್ರಣ್ಣ, ನಾನು ಹೇಳಿದೆ ನೋಡಿರಿ ಅನ್ನ ಮಾಡಿಬಿಡ್ತೀನಿ, ಒಂದು ಬಾಟ್ಲು ವಿಷ ತಗೊಂಡು ಬಂದುಬಿಡಿ, ಕಲಸ್ಕೊಟ್ಟು ಮಕ್ಳಿಗೆ ಹೇಳ್ದಂಗೆ ಕೊಟ್ಬಿಡೋಣ, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ ನಮಗೆ ದಾರಿ ಅಂತ ಹೇಳಿದೆ ಅಣ್ಣ ನನ್ನ ಮನೆಯವರಿಗೆ.
ಹ್ಮ್. ಏ ಹ್ಮ್.
ಆಗ ಇದಕ್ಕೊಬ್ಬರು ನನ್ನ ಮಗನಿಗಿಂತ ಹೆಚ್ಚು ಅಣ್ಣ ಈ ಭೀಮ್ ಆರ್ಮಿ ಅನ್ನೋರು, ನಮ್ಮ ಪ್ರದೀಪ್ ಅನ್ನೋರು ನಮಗೆ ತುಂಬಾ ಒಂದು ಸಪೋರ್ಟಿವಾಗಿ ನಿಂತು ಧೈರ್ಯ ಕೊಟ್ಟಿದ್ದೆ ಆ ವ್ಯಕ್ತಿ ಅಣ್ಣ ನಮಗೆ.
ಹಾ ಹಾ.
ಅಮ್ಮ ನಾವಿದ್ದೀವಿ, ದಯವಿಟ್ಟು ಧೈರ್ಯ ಧೃತಿಗೆಡಬೇಡಿ.
ಹ್ಮ್.
ಇದನ್ನ ಹೇಳಿದೆ ನಾನು ಬರೆದಿಟ್ಟಿದ್ದನ್ನು ಚೀಟಿ ನೋಡಪ್ಪ ನೀನೇ ತಗೊಂಡೋಗ್ಬೇಕು ಅದನ್ನು ಅಂತ ಹೇಳಕ್ಕೆ ಇದು ಮಾಡಿದ್ದೆ ನಾನು.
ಹ್ಮ್.
ದಯವಿಟ್ಟು ನೀವು ಧೃತಿ ಕೆಡಬೇಡಿ, ನೀವು ನಾವಿದ್ದೀವಿ ನಾವಿದ್ದೀವಿ ಅಂತೇಳಿ ಆ ಒಂಬತ್ತನೇ ತಿಂಗಳಿಂದನೂ ನಮಗೆ ಸಪೋರ್ಟಿವಾಗಿ ನಿಂತಿರೋದು ಅವರು ಅಣ್ಣ.
ಹ್ಮ್. ಆ, ಇಲ್ಲಮ್ಮ, ಆ ಥರ ಎಲ್ಲ ನಿರ್ಧಾರಗಳೆಲ್ಲ ತುಂಬಾ ತಪ್ಪು. ನಾವ್ ಏನೇ ಇದ್ರು ಹೋರಾಡಬೇಕು. ಯಾಕಂದ್ರೆ ನಾವು ಇವತ್ತಲ್ಲ, ಸಾವಿರಾರು ವರ್ಷಗಳಿಂದ ತುಳಿತಕ್ಕೊಳಗಾಗಿರೋ ಸಮುದಾಯಗಳು. ನಾವು ಧೈ- ಧೈರ್ಯ ಕಳ್ಕೊಂಡ್ರೆ ಏನು ಉಳಿಯಲ್ಲ.
ಅಲ್ವರ ಅಣ್ಣ?
ಏನು ಅವ್ರು.
ಉಳಿಯಲ್ಲ ಅಣ್ಣ, ಸಪೋರ್ಟ್ ಇರ್ಬೇಕು ಅಲ್ವರ ಅಣ್ಣ?
ಹೌದು, ಆ ಥರ.
ನಮ್ಮವರೇ ನಮಗೆ ಸಪೋರ್ಟ್ ಇಲ್ಲ ಅಂದರೆ ಅಣ್ಣ
ಹ್ಮ್, ಕಷ್ಟ ಆಗುತ್ತೆ. ಎಷ್ಟೇ ಕಷ್ಟ ಆದ್ರೂ ಸಹ ನೀವು ಎದುರಿಸ್ಬೇಕು. ನೋಡ್ತೀನಿ ನಾನು ಈ ಕಡೆ ಸ್ವಲ್ಪ ಪ್ರೆಷರ್ ಹಾಕ್ತೀನಿ, ವಿಡಿಯೋ ಮಾಡಿ ಮತ್ತೆ ಯಾರ ಹತ್ರ ಆದ್ರೂ ಮಾತಾಡೋದಿದ್ರೆ ಮಾತಾಡ್ತೀನಿ. ಏನಾಗುತ್ತೆ ನೋಡೋಣಮ್ಮ.
ಹಾಂ ಅಣ್ಣ.
ಅವನ ಹೆಸರೇನಮ್ಮ ಒಂದು ಶೆಟ್ಟಿದು?
ಅಣ್ಣ ಅವನು ರಾಜೇಶು, ಅವ್ರ ಅಪ್ಪನ ಹೆಸರು ಸು ಜೈರಾಮಣ್ಣ. ಈಗ ಮೊನ್ನೆ ಹೊಡೆದಿರೋವನ ಹೆಸರು ಸುರೇಶ್ ಅಂತ ಹೇಳಿ.
ಹಾ, ಅವ್ನ್ ರಾಜೇಶ್ ಹೊಡೆದಿಲ್ವಾ?
ಸುರೇಶ ಹಾಂ ಅಣ್ಣ, ಮೊನ್ನೆ ಜಗಳ ಆಗಿ ಮಾಡಿದ್ದು ಅವ್ನ ಸ್ನೇಹಿತ ಹೊಡೆದಿದ್ದು ಅಣ್ಣ. ಅವ್ರು ನಾಲ್ಕು ಜನ ಅಲ್ಲೇ ಇದ್ರು ಅಣ್ಣ. ಇವನು ಹೊಡಿಯೋ ಹೊಡಿಯೋ ಅಂತ ಹೇಳ್ತಾ ಇದ್ದ, ಅದು ರೆಕಾರ್ಡ್ ಆಗಿದೆಯಣ್ಣ.
ಹಾ.
ಆಮೇಲೆ ನಾ ಇನ್ನೊಬ್ಬ ಅಣ್ಣ ಕಿಟ್ಟಿ ಅನ್ನೋನು, ಒಟ್ಟು ನಾಲ್ಕು ಜನ ಅಣ್ಣ. ಇನ್ನೊಬ್ಬನ ಮುಖ ನೋಡಿದ್ರೆ ಅವ್ನ ಚಹರೆ ಕಂಡು ಹಿಡಿತೀನಿ ಅಣ್ಣ. ಅದು ಅವರೆಲ್ಲ ಒಂದು ಗ್ರೂಪು ಅಣ್ಣ ಅವ್ರದ್ದು.
ಹಾ ಹಾ ಹಾ.
ಹಾಂ, ಆ ನಾಲ್ಕು ಜನ ಆ ಥರ ಕೂತ್ಕೊಂಡು ಯಾವಾಗಲೂ ಕಿಂಡಲ್ ಮಾಡೋದು, ಮತ್ತೊಂಥರ ಈ ಏನೋ ಹೀನವಾಗಿ ಮಾತಾಡಿ ಕರೆಯೋದು, ಆ ಥರ ಕೈ ಸನ್ನೆ ಬೈ ಸನ್ನೆಗಳು, ಆ ಥರ ಎಲ್ಲ ತುಂಬಾ ಹಿಂಸೆ ಕೊಡ್ತಿದ್ದ ಅಣ್ಣ.
ಹ್ಮ್ ಹ್ಮ್ ಹ್ಮ್. ಸರಿ ಸರಿ ಸರಿನಮ್ಮ. ನೀವು ನೀವು ಈ ತರ ಎಲ್ಲ ಯಾವ್ದು ತಲೆಗೆ ಹಚ್ಕೋಬೇಡಿ ಕೆಟ್ಟ ಯೋಚನೆಗಳನ್ನ. ಧೈ- ಧೈರ್ಯವಾಗಿರಿ, ಎಲ್ಲ ಎದುರಿಸಿ ನೋಡೋಣ ಅದು ಏನಾಗ್ಬೋದು ಅಂತ.
ಆಯ್ತಣ್ಣ,
ಒಳ್ಳೇದೇ ಆಗತ್ತೆ. ನಮ್ಗ್ ಸಂವಿಧಾನ ಸಂವಿಧಾನ ಇದೆ, ಬಾಬಾ ಸಾಹೇಬರ ಶಕ್ತಿ ಇದೆ.
ಆಯ್ತಣ್ಣ,
ಹೋರಾಡ್ಲೇಬೇಕು ನಾವು, ಹೋರಾಡೋದನ್ನಂತೂ ನಿಲ್ಸಕ್ಕಾಗಲ್ಲ.
ಆಯ್ತಣ್ಣ.
ದಯವಿಟ್ಟು ನೀವು ಸ್ವಲ್ಪ ಧೈರ್ಯ ತಗೊಳ್ಳಿ, ನೋಡೋಣ ಅದು ಏನಾಗುತ್ತೆ ಅಂತ.
ಏನು ಆಯ್ತಣ್ಣ, ಈಗ ಹೇಳಿದ್ರಲ್ಲ ನಿಮ್ಮ ಆಶೀರ್ವಾದ, ನಮ್ಮ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಅವರ ಒಂದು ಇದು ನಮಗೆ ಶಕ್ತಿಯಾಗಿರಲಿ ಅಣ್ಣ.
ಖಂಡಿತವಾಗ್ಲಮ್ಮ, ಖಂಡಿತವಾಗ್ಲೂ ಇದೆ. ಸರಿನಮ್ಮ, ನಾನು ಇಡ್ತೀನಿ.
ಸರಿ, ಆಯ್ತು ಆಯ್ತು ಆಯ್ತಣ್ಣ, ಆಯ್ತು ಅಣ್ಣ, ಆಯ್ತಣ್ಣ.
ನಾನು ಸಂಜೆ ಒಂದಷ್ಟು ವಿಡಿಯೋ ಮಾಡಿ ಮಾಡ್ತೀನಿ. ಹಾ, ಆಯ್ತು.